ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಮಲಸಾವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೀರ್ಗಲ್ ಎಸ್ಟೇಟ್ನ ಸಮೀಪ ಜಲ್ ಜೀವನ್ ಮಿಷನ್ ಯೋಜನೆಯಡಿ ಕೊಳವೆ ಬಾವಿಯನ್ನ ಕೊರೆಯಲು ಯಾಂತ್ರಿಕ ವಾಹನವನ್ನ ರಸ್ತೆಗೆ ಅಡ್ಡಲಾಗಿ ನಿಲ್ಲಿಸಿ ವಾಹನ ಸವಾರರ ಹಾಗೂ ಶಾಲಾ ವಿದ್ಯಾರ್ಥಿಗಳ ಸಂಚಾರಕ್ಕೆ ಅಡ್ಡಿಪಡಿಸಿದ್ದಲ್ಲದೆ ಅವೈಜ್ಞಾನಿಕವಾಗಿ ಕೊಳವೆ ಬಾವಿಯನ್ನ ಕೊರೆಸಲಾಗುತ್ತಿದೆ ಎಂದು ಆರೋಪಿಸಿ ಕೃಷಿಕರು ಕೆಲ ಗಂಟೆಗಳ ಕಾಲ ಬೋರ್ವೆಲ್ ಕೊರೆಯದಂತೆ ತಡೆದು ನಿಲ್ಲಿಸಿದ್ದರು. 2024ರ ವೇಳೆಗೆ ಗ್ರಾಮೀಣ ಭಾರತದ ಎಲ್ಲಾ ಮನೆಗಳಿಗೆ ವೈಯಕ್ತಿಕ ಮನೆಯ ಟ್ಯಾಪ್ ಸಂಪರ್ಕಗಳ ಮೂಲಕ ಸುರಕ್ಷಿತ ಮತ್ತು ಸಮರ್ಪಕ ಕುಡಿಯುವ ನೀರನ್ನು ಒದಗಿಸಲು ಸೋಮವಾರ ಬೆಳಗ್ಗೆ ಜೀರ್ಗಲ್ ಸಮೀಪ ಬೋರ್ವೆಲ್ ಕೊರೆಯಿಸಲು ಗುತ್ತಿಗೆದಾರರು ಯಂತ್ರದ ಜೊತೆ ಆಗಮಿಸಿ ಬೋರ್ ಕೊರೆಯುವ ಕಾರ್ಯ ಆರಂಭಿಸಿದ್ದು, ಕೆಲ ಹೊತ್ತಿನಲ್ಲಿಯೇ ಸ್ಥಳಕ್ಕೆ ಆಗಮಿಸಿದ ಅಕ್ಕಪಕ್ಕದ ಜಮೀನಿನ ಮಾಲೀಕರು ರಸ್ತೆಗೆ ಅಡ್ಡಲಾಗಿ ಯಂತ್ರವನ್ನ ನಿಲ್ಲಿಸಿಕೊಂಡು ವಾಹನ ಸವಾರರ ಸಂಚಾರಕ್ಕೆ ಅಡ್ಡಿಯಾಗಿದೆ. ರಸ್ತೆಯ ಬದಿಯಲ್ಲಿ ಕೊರೆಯಿಸುವುದರಿಂದ ಮುಂದಿನ ದಿನಗಳಲ್ಲಿ ಅಪಘಾತಕ್ಕೆ ಎಡೆ ಮಾಡಿಕೊಟ್ಟಂತೆ, ಹಾಗಾಗಿ ಬೇರೆ ಸ್ಥಳದಲ್ಲಿ ಕೊರೆಯಿರಿ ಎಂದು ಕೊರೆಯುವುದನ್ನ ತಡೆದು ನಿಲ್ಲಿಸಿದರು. ವಿಷಯ ತಿಳಿಯುತ್ತಿದ್ದಂತೆ ಜಮಾಯಿಸಿದ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸುಮಾರು 2 ಗಂಟೆಗಳ ಕಾಲ ಅವರನ್ನ ಮನವೊಲಿಸಲು ಪ್ರಯತ್ನಿಸಿ ಸಫಲರಾದ ಬಳಿಕ ಪುನಃ ಬೋರ್ ಕೊರೆಯಲು ಆರಂಭಿಸಿದರು.
ರೋಡ್ ಹಾಳಾಗ್ಬೋದು ಅಥವಾ ನಾಳೆ ಎಂಥದ್ದು ಬೋಟ್ ಮೇಲೆ ಡ್ರೈನೇಜ್ ಹಾಕಿ ಹೋಗ್ಬೋದು. ರೋಡ್ ಪಕ್ಕನೇ ಇದೆ, ಜಾಗ ಇಲ್ಲ ಅಲ್ಲಿ. ನೀನು ಆ ಕಡೆ ನಮ್ದು ಪ್ರೈವೇಟ್ ಪ್ರಾಪರ್ಟಿ, ಅದಕ್ಕೆ ನಾವು ಅವಕಾಶ ಕೊಡುದಿಲ್ಲ. ಆದ್ರೆ ಒಳಗೆ ಇಲ್ಲಿ ಮಾಡೋ ಜಾಗದಲ್ಲಿ ಕ್ರಮ ಇಲ್ಲ ಅಂದ್ರೆ ಮಾಡೋದು ಹೇಗೆ? ಆಯ್ತು, ಮಾಡಲೇಬೇಕು ಅಂತಿದ್ರೆ ಒಂದು ಕೆಲವೊಂದೊಂದು ಲೆಟರ್ ಇನ್ನೊಂದು ಮತ್ತೊಂದು ಮಾಡಲಿ. ನಮ್ದು ಅಬ್ಜೆಕ್ಷನ್ ಇವತ್ತು ಇಲ್ಲ, ನಿಮಗೂ ಇಲ್ಲ, ಊರಿಗೆ ನನಗೂ ನಿಮಗೂ ಎಲ್ಲರಿಗೂ ಬೇಕು. ಅದು ಮಾಡೋ ಸ್ಥಳದಲ್ಲಿ ಮಾಡಬೇಕು ಅಂತ.
ನನ್ನ ವಿಷಯ ನಾನು ಹೇಳಿದ್ದು, ಏನಾದರೂ ಇಲ್ಲೇ ಒಂದು ಪಾಯಿಂಟ್ ಸಿಕ್ಕಿದೆ ಅಂತ ಅವ್ರು ಹೇಳ್ತಾರೆ, ಆದರೆ ಈ ಪಾಯಿಂಟನ್ನೇ ಮುಂದುವರಿಸಿ ಅಂತ ಅವ್ರು ತಿಳಿಸಿದ್ದಾರ ಮೇಲಧಿಕಾರಿಗಳು? ಹಾಗಾದರೆ ನೀವು ಆ ಒಪ್ಪಂದ ಕೊಡುವ ಮೊದಲು, ಅವರು ಒಪ್ಪಿಗೆ ಕೊಡುವ ಮೊದಲು ನೀವೇನಾದರೂ ಅವರಿಗೆ ಇಲ್ಲಿಯ ವಾತಾವರಣ ಎಷ್ಟು, ಬೋರ್ವೆಲ್ಲೆಲ್ಲ ಹತ್ತಿರ ಎಷ್ಟಿದೆ, ಈ ರೋಡ್ ಹೀಗಿದೆ, ಇಷ್ಟು ಜನ ತೊಂದರೆ ಆಗುತ್ತೆ ಅಂತ ಅದನ್ನು ಅವರಿಗೆ ಅಪ್ರೂವಲ್ ತಗೊಳ್ಳೋ ಮೊದಲು ಅದು ಆ ನಿಮ್ಮ ರಿಪೋರ್ಟಲ್ಲಿ ಅದನ್ನೆಲ್ಲ ಮೆನ್ಷನ್ ಮಾಡಿದ್ದೀರಾ ಇಲ್ವಾ, ಅಥವಾ ಬರೀ ಒಂದು ಇಲ್ಲಿ ಪಾಯಿಂಟ್ ಸಿಕ್ಕಿದೆ.
ಈ ವೇಳೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಶೋಕ್ ಕುಮಾರ್, ತೇಜಸ್ವಿ, ಕಾರ್ಯದರ್ಶಿ ವಿನೋದ್, ಗ್ರಾಮದ ಮುಖಂಡರುಗಳಾದ ಸೋಮಶೇಖರ್, ಈಶ್ವರ್, ಶಿವರಾಜ್, ರಘು, ರಾಮು, ಪುಟ್ಟ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಸಮಾಜದಲ್ಲಿ ಅಡಗಿದ ಅಂಧಕಾರ, ಮೌಢ್ಯ, ಅಜ್ಞಾನ, ಅಸಮಾನತೆಯನ್ನ ಖಂಡಿಸಿ ಸಮ ಸಮಾಜಕ್ಕೆ ಸಾಮರಸ್ಯದ ಮುನ್ನುಡಿ ಬರೆದ 12ನೇ ಶತಮಾನದ ಬಸವಾದಿ ಶರಣರು ನೀಡಿದ ವಚನ ಸಾಹಿತ್ಯ, ವೈಚಾರಿಕತೆ ಮತ್ತು ವೈಜ್ಞಾನಿಕತೆ ನೆಲೆಗಟ್ಟಿನಲ್ಲಿ ಅಡಕವಾಗಿದೆ ಎಂದು ಬೇಲೂರು ತಾಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ ತಿಳಿಸಿದರು. ಬೇಲೂರು ಪಟ್ಟಣದ